Hi guys, welcome back our channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಶುರುವಾಗ ಮುನ್ನ ನೆಕ್ಸ್ಟ್ ಎಪಿಸೋಡನ್ನು ನೋಡುವ. ಹೋದ ಎಪಿಸೋಡ್ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ಅಲ್ಲಿ ನಾನೊಂದು ಫ್ಲ್ಯಾಶ್ ಬ್ಯಾಕ್ ಕೇಳಿ ಎಂಡ್ ಮಾಡಿ ಎಪಿಸೋಡನ್ನೇ ಎಂಡ್ ಮಾಡಿರ್ತೀನಿ. ಸೊ ಈಗ ನಾವು ಅಲ್ಲಿಂದನೇ ಸ್ಟಾರ್ಟ್ ಮಾಡುವ. ತಯಾಗಿದ್ದನ್ನು ಅವರ ಕಾರ್ನಲ್ಲಿ ಕುತ್ಕೊಂಡು ಆ ಫ್ಲ್ಯಾಶ್ ಬ್ಯಾಕನ್ನೆಲ್ಲ ನೆನೆಸಿ ನೋಡ್ತಾ ಇದ್ದಾರೆ. ಅವರಿಗೆ ತುಂಬ ಕೋಪ ಬರ್ತಾ ಉಂಟು ವಯನ್ ಮೇಲೆ. ಅವರ ಕೈ ಮುಷ್ಟಿಯನ್ನು ಟೈಟ್ ಮಾಡ್ತಾ ಇದ್ದಾರೆ. ನಿನಗೆ ಅವಳ ಬಗ್ಗೆ ಏನು ಗೊತ್ತಿಲ್ಲ ಜಿಮ್ಮಿನ್, ನಿನಗೆ ಅವಳ ಟ್ರೂ ಕಲರನ್ನು ನಾನು ತೋರಿಸ್ತೇನೆ ಅಂತ ಥಿಂಕ್ ಮಾಡ್ತಾ ಇದ್ದಾರೆ. ಈಗ ಅದರ್ ಸೈಡ್ನಲ್ಲಿ ನೀವು ನೇಚರನ್ನು ಅಡ್ಮೈರ್ ಮಾಡ್ತಾ ಹೋಗ್ತಾ ಇದ್ದೀರಾ. ಜಿಮ್ಮಿನ್ ಡ್ರೈವ್ ಮಾಡ್ತಾನೆ ನಿಮ್ಮನ್ನು ಅಡ್ಮೈರ್ ಮಾಡ್ತಾ ಬರ್ತಾ ಇದ್ದಾರೆ. ಅವರಿಗೆ ನಿಮ್ಮ ಜೊತೆ ಮಾತಾಡಬೇಕಂತ ಆಗ್ತಾ ಇದೆ. ಆಗ ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಕ್ವಶನ್ ಕೇಳ್ತಾರೆ, ವಯನ್, do you have a boyfriend? ನೀವು ಜಿಮ್ಮಿಶನ ನೋಡಿ ಏನು ಅಂತ ಕ್ವಶನಬಲ್ ಫೇಸಲ್ಲಿ ಕೇಳ್ತೀರಾ. ಅವರು ಸಡನ್ನಾಗಿ ಇದನ್ನು ಹೇಗೆ ಕೇಳಿದ್ರಂತ ಅವರಿಗೆ ಗೊತ್ತಿಲ್ಲ. ಅವರು ನರ್ವಸ್ ಆಗಿ ಏನೂ ಕೇಳಬಾರ್ದನ್ನು ಕೇಳಿದ್ನೋ ಅಂತ ಥಿಂಕ್ ಮಾಡ್ತಾ, I mean, are you in love with anyone? ನಿಮಗೆ ಏನು ರಿಪ್ಲೈ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ವಿಂಡೋ ಸೈಡ್ ಟರ್ನ್ ಮಾಡ್ತೀರಾ. ಜಿಮ್ಮಿನ್ ನಿಮ್ಮ ರಿಪ್ಲೈಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ಬಗ್ಗೆ ಎಲ್ಲ ವಿಷಯಗಳು ಗೊತ್ತಾಗಬೇಕು ಅವರ ಲವನ್ನು ನಿಮ್ಮ ಹತ್ರ ಹೇಳುವ ಮುಂಚೆ. ಆವಾಗ ನೀವು ಎಸ್ ಇದನ್ನು ಕೇಳಿ ಜಿಮ್ಮಿನ ಹಾರ್ಟ್ ಸ್ಟಾಪ್ ಆಯಿತು. ಅವರಿಗೆ ನೀವು ಕಮಿಟೆಡ್ ಆಗಿದ್ದೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ. ಅವರು ಗಂಟಲ್ ಒಣಗಿದ ಫೀಲ್, ಫೇಕಾಗಿ ಸ್ಮೈಲ್ ಮಾಡ್ತಾ, oh who is that lucky guy ಅಂತ ಕೇಳ್ತಾರೆ. ನೀವು ಸ್ಯಾಡಾಗಿ ಸ್ಮೈಲ್ ಮಾಡ್ತಾ, I am not lucky to have his love, he's already have someone. ನನ್ನ ಲವ್ ಅವರಿಗೆ ಬೇಕಾಗಿಲ್ಲ, ಅದನ್ನು ಅವರು ಅಪೇಕ್ಷಿಸೋದೂ ಇಲ್ಲ. ಇದನ್ನು ಕೇಳಿ ಜಿಮ್ಮಿನ ಫೇಸ್ನಲ್ಲಿ ತೌಸಂಡ್ ವಾಟ್ಸ್ ಬಲ್ಬ್ ಥರ ಗ್ಲೋ ಆಗ್ತಾಯಿದೆ. ಅವರಿಗೆ ಆವಾಗನೇ ಅವರ ಜೀವ ರಿಟರ್ನ್ ಅವರ ಹತ್ರ ಬಂದ ಥರ ಇದೆ. ಅವರು ಸ್ಕೈನಲ್ಲಿ ಫ್ಲೈ ಮಾಡೋ ಥರ ಫೀಲ್ ಆಗ್ತಾ ಇದೆ. ಲೈಟಾಗಿ ಫಾರ್ಮ್ ಆಗಿರುವ ಟಿಯರ್ಸನ್ನು ವೈಪ್ ಮಾಡ್ತಾ ಇದ್ದೀರಾ, ಹಂಗೆ ಸ್ಕೈ ನೋಡ್ತಾ ಇದ್ದೀರಾ. ಈಗ ಚಿಕ್ಕದಾಗಿ ಒಂದು ಫ್ಲ್ಯಾಶ್ ಬ್ಯಾಕ್. ನಿಮ್ಮಪ್ಪ ಯಾವಾಗ ಕನ್ಯನ ಜೊತೆ ಕಾಲೇಜ್ಗೆ ಹೋಗಬಾರ್ದು ಅಂತ ಹೇಳಿದರು, ಅವತ್ತಿಂದ ನೀವು ಒಬ್ಬರೇ ಹೋಗ್ತೀರಾ. ನಿಮ್ಮ ಹೋಪ್ಲೆಸ್ ಲೈಫ್ನಲ್ಲಿ ನಿಮ್ಮ ಫುಲ್ ಹೋಪಾಗಿ ಒಂದು ಪರ್ಸನ್ ಬರ್ತಾರೆ. ನಿಮಗೆ ಅವರ ಮೇಲೆ ಫಸ್ಟ್ ಕ್ರಶ್. ಹೋಗ್ತಾ ಹೋಗ್ತಾ ಅವರ ಐಸ್, ಅವರ ಸ್ಮೈಲ್, ಅವರ heart, everything attract you like a magnet. ನಿಮ್ಮಲ್ಲಿ ನೀವೇ ಇಲ್ಲ, ಫುಲ್ ಅವರೇ ಇದ್ದಾರೆ. ಬೇರೆ ಯಾರು ಅದು ಮಿಸ್ಟರ್ ಕಿಮ್ ತಯಾಗ್. ಕಾಲೇಜೇ ಅವರ ಹಿಂದೆ ಹೋಗ್ತದೆ. ಅವರು famous basketball player in college.
ಅವರಿಗೆ ಫ್ಯಾನ್ ಗರ್ಲ್ಸ್ ತುಂಬ ಜನ. ನೀವು ಅವರನ್ನು ಒಂದು ಹುಚ್ಚಿ ಥರ ಫಾಲೋ ಮಾಡ್ತೀರಾ, ಯಾವಾಗಲೂ ದೂರದಿಂದನೇ ನೋಡ್ತೀರಾ. ಅವ್ರಿಗೆ ಇಷ್ಟ ಆಗುವ ಡ್ರಿಂಕ್ಸನ್ನು ಅವರಿಗೆ ಗೊತ್ತಿಲ್ಲದೆ ಬೈ ಮಾಡಿ ಅವರಿರುವ ಪ್ಲೇಸ್ನಲ್ಲಿ ಇಡ್ತೀರಾ. ತಯೋಗಿಗೆ ಸಹ ಇದು ಯಾರಪ್ಪ ಈಗ ಮಾಡ್ತಾರೆ ಅಂತ ಒಂದು ಕ್ಯೂರಿಯಸ್, ಅವರನ್ನು ಕಂಡುಹಿಡಿಬೇಕಂತ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕಿಂತ ನೀವು ಸೂಪರ್ ಫಾಸ್ಟ್ ಅಲ್ವಾ, ಬೇಗನೆ ಎಸ್ಕೇಪ್ ಆಗ್ತೀರಾ. ಇವತ್ತು ಆಲ್ಮೋಸ್ಟ್ ತಯಾಗ್ನ ಕೈಗೆ ಸಿಗ್ಲಿಕ್ಕಿದ್ರಿ, ಬಟ್ ಕರೆಕ್ಟ್ ಟೈಮಿಗೆ ಅವರ ಫ್ರೆಂಡ್ಸ್ ಎಂಟ್ರಿ ಕೊಡ್ತಾರೆ. ಸೊ ನೀವು ಎಸ್ಕೇಪ್ ಆಗ್ತೀರಾ. ತಯಾಗಿಗಂತ ತುಂಬ ಲವ್ ಲೆಟ್ರ್ ಬರ್ದಿದ್ದೀರ, ಬಟ್ ಯಾವುದನ್ನು ಅವ್ರ ಹತ್ರ ಕೊಡುವ ಧೈರ್ಯ ನಿಮಗೆ ಇಲ್ಲ. ನೀವೊಂದು ಸರಿಯಾದ ಸಂದರ್ಭಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಲವ್ವನ್ನು ಅವರ ಮುಂದೆ ಹೇಳಲಿಕ್ಕಂತ. ತಯಾಗ್ ಯಾವಾಗಲೂ ಈವ್ನಿಂಗ್ ಬಾಸ್ಕೆಟ್ಬಾಲ್ ಪ್ಲೇ ಮಾಡ್ತಾರೆ. ಅಲ್ಲಿರುವ ಗರ್ಲ್ಸ್ ಎಲ್ಲ ಅವರ ನೇಮ್ ಹೇಳಿ ಚೇರಪ್ ಮಾಡ್ತಾರೆ. ಹಾಗೆಯೇ ನಿಮಗೆ ತಯಾಗ್ನ ನೇಮ್ ಗೊತ್ತಾಯಿತು. ಮತ್ತೇನು, ಆ ನೆಕ್ಸ್ಟ್ ಡೇಯಿಂದ ನೀವು ಆ ಗ್ರೌಂಡಲ್ಲಿ ಕೂತ್ಕೊಂಡು ಚೇರಪ್ ಮಾಡುವ ಗರ್ಲ್ಸಲ್ಲಿ ಒಬ್ಬರಾಗ್ತೀರ. ಈಗ ಸಿಕ್ಸ್ ಮಂತ್ ಪಾಸ್ ಆಗುತ್ತೆ. ಇವತ್ತು ಕಾಲೇಜ್ನಲ್ಲಿ ಬಾಸ್ಕೆಟ್ಬಾಲ್ ಕಾಂಪಿಟೇಷನ್ ನಡೀತಾ ಇದೆ. ನೀವು ಯಾವಾಗಲೂ ಥರ ತಯಾಗನ್ನು ಚೇರಪ್ ಮಾಡಲಿಕ್ಕಂತ ಕೂತ್ಕೊಂಡಿದ್ದೀರ. ತಯಾಗ್ ಟೀಮೇ ವಿನ್ ಆಗುತ್ತೆ. ನೀವು ಹ್ಯಾಪಿಯಾಗಿ ಕ್ಲ್ಯಾಪ್ ಮಾಡ್ತಾ ಇದ್ದೀರಾ. ಆವಾಗ ತಯಾಗ್ ಫಸ್ಟ್ ರೋನಲ್ಲಿರುವ ಒಂದು ಹುಡುಗಿಯನ್ನು ಗ್ರೌಂಡ್ನ ಸೆಂಟರಿಗೆ ಕರ್ಕೊಂಡು ಹೋಗ್ತಾರೆ. ನೀವು ಏನಾಗ್ತಾ ಇದೆ ಅಂತ ಹೇಳಿ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದೀರಾ. ಆವಾಗ ಆ ಹುಡುಗಿ ಸ್ಲೋವಾಗಿ ಟರ್ನ್ ಮಾಡಿ ಗ್ರೌಂಡಲ್ಲಿರುವ ಎಲ್ಲರನ್ನೂ ನೋಡ್ತಾ ಇದ್ದಾಳೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಬೇರೆ ಯಾರೂ ಅಲ್ಲ, ವಯ್ಯನ್ನ ಅಕ್ಕ ಕನ್ಯಾನೇ. ಆವಾಗ ತಯಾಗ ಸಡನ್ನಾಗಿ ರಿಂಗ್ ಬಾಕ್ಸನ್ನು ಓಪನ್ ಮಾಡಿ, "Hey college beauty, will you be my girlfriend?" ಅಂತ ಕೇಳ್ತಾರೆ. ಅವಳು ಸ್ಮೈಲ್ ಮಾಡ್ತಾ ಎಸ್ ಅಂತ ಹೇಳ್ತಾಳೆ. ಇದನ್ನು ಕೇಳಿ ನಿಮ್ಮ ಸ್ಮೈಲ್ ಡ್ರಾಪ್ ಆಯಿತು. ಟೇ ಅವಳಿಗೆ ರಿಂಗ್ ಹಾಕ್ತಾರೆ. ನೀವು ಇದನ್ನು ನೋಡಿ ಫುಲ್ಲಾಗಿ ಬ್ರೋಕ್ ಆಗ್ತೀರ. ಇದನ್ನೆಲ್ಲ ಥಿಂಕ್ ಮಾಡ್ತಾ ಈಗ ಪ್ರೆಸೆಂಟಲ್ಲಿ ನಿಮ್ಮ ಮನೆಯ ಹಾಲ್ನ ಸೋಫಾದಲ್ಲಿ ಕೂತ್ಕೊಂಡಿದ್ದೀರ. ಜಿಮ್ಮಿ ನಿಮ್ಮನ್ನು ಡ್ರಾಪ್ ಮಾಡಿ ಹೋಗಿರ್ತಾರೆ. ನೀವು ಮತ್ತು ತಯಾಗಿಬ್ಬರು ಒಂದೇ ಮನೆಯಲ್ಲಿರೋದು ಅವ್ರಿಗೆ ಗೊತ್ತಾಗಬಾರ್ದಂತ ನೀವೊಂದು ಸ್ಟ್ರೀಟ್ನ ಮುಂಚೆನೇ ಇಳ್ದಿರ್ತೀರ. ತಯಾಗ್ ಬರಲಿಕ್ಕೆ ಲೇಟಾಗುತ್ತಂತ ನಿಮಗೆ ಗೊತ್ತು. ಸೊ ಡಿನ್ನರ್ ರೆಡಿ ಮಾಡಿ ಈಟ್ ಮಾಡಿ ಸೋಫಾದಲ್ಲಿ ಕೂತ್ಕೊಂಡಿದ್ದೀರ. ಆವಾಗ ಒಂದು ಕಾಲ್ ಬರುತ್ತೆ. ಅದು ನಿಯಾನೇ ಕಾಲ್ ಮಾಡಿದ್ದಾಳೆ. ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀರಾ. ಅವಳೇ ನಿಮ್ಮ ಪೇನ್ ಕಿಲ್ಲರ್ ಮಾತ್ರೆ. ಲವ್ you ಮಾ, ಲವ್ you to baby ಅಂತ ಹೇಳಿ ಕಾಲ್ ಕಟ್ ಮಾಡ್ತೀರಾ. ಹಾಗೆ ಟೈಮ್ ಸ್ಕಿಪ್ ಆಗ್ತದೆ. ಈಗ ನೀವು ನಿಮ್ಮ ಬ್ಯಾಗ್ನಿಂದ ಒಂದು ಫೈಲನ್ನು ತೆಗಿತೀರಾ. ಅದು ಕೊಲಾಬ್ರೇಷನ್ ಪ್ರಾಜೆಕ್ಟ್ನ ಫೈಲ್. ಇವತ್ತು ನೀವು ತಯಾಗ್ ಹತ್ರ ಸೈನ್ ತೆಗಿಬೇಕಿತ್ತು, ಬಟ್ ಅವರ ಆಫೀಸ್ನಲ್ಲಿ ಏನೋ ವರ್ಕ್ ಇದೆ ಅಂತ ಹೇಳಿ ಅವರು ಜಿಮ್ಮಿಶನ ಆಫೀಸ್ಗೆ ಬಂದಿಲ್ಲ. ಸೈನ್ ತೆಗೆಯುವ ಇನ್ಚಾರ್ಜ್ ನೀವೇ. ಸೊ ಮನೆಯಲ್ಲೇ ಈ ಫೈಲನ್ನು ಚೆಕ್ ಮಾಡಲಿಕ್ಕೆ ಹೇಳಿ ಸೈನ್ ತೆಗೆಯುವ ಅಂತ ಹೇಳಿ ನೀವು ಬಂದಿದ್ದೀರಾ. ಅವರ ರೂಮ್ನಲ್ಲಿ ಫೈಲನ್ನು ಇಟ್ಟು ಹೋಗ್ತೀರಾ. ಆಗ ನಿಮ್ಮ ಕೈ ತಾಗಿ ಒಂದು ಡೈರಿ ಕೆಳಗೆ ಬೀಳುತ್ತೆ. ಅದರಿಂದ ಒಂದು ಫೋಟೋನು ಸಿಗುತ್ತೆ. ನೀವು ಅದನ್ನು ತೆಗೆದು ನೋಡಿದರೆ ತಯಾಗ್ನ ಫೇಸ್ನಲ್ಲಿ ಫುಲ್ ಸ್ಮೈಲ್ನಿಂದ ಕನ್ಯನನ್ನು ನೋಡ್ತಾ ಇದ್ದಾನೆ. ಕನ್ಯಾ ಶೈಯಾಗಿ ಸ್ಮೈಲ್ ಮಾಡ್ತಾ ತಯಾಗನ್ನು ನೋಡುವ ಫೋಟೋ ಅದು. ತೇ ಇದರಲ್ಲಿ ಎಷ್ಟು ಹ್ಯಾಪಿಯಾಗಿದ್ದಾರೆ ಅಂತ ನೋಡಿದ್ರೇ ಗೊತ್ತಾಗುತ್ತೆ. ಬಟ್ ಈಗ ಆ ತಯಾಗಿಲ್ಲ. ಕನ್ಯಾನ ಡೆತ್ನ ನಂತರ ಹಳೆಯ ತಯಾಗಿಲ್ಲ. ಅವರ ಸಫರಿಂಗಿಗೆ ನೀವೇ ಒಂದು ಕಾರಣ ಅಂತ ನೀವೇ ಬ್ಲೇಮ್ ಮಾಡ್ತಾ ಇದ್ದೀರಾ. ನೀವು ತಯಾಗನ್ನು ಮ್ಯಾರೇಜ್ ಮಾಡಲಿಕ್ಕೆ ಯಾಕೆ ಓಕೆ ಹೇಳಿದ ಅಂತ ಹೇಳಿ ಈಗ ರಿಗ್ರೆಟ್ ಮಾಡ್ತಾ ಇದ್ದೀರಾ. ತಯಾಗಿಗೆ ನೀವೊಂದು ಕಷ್ಟ ಆಗಿದ್ದೀರೋ ಅಂತ ಥಾಟ್ನಲ್ಲಿ ನೀವು ಆ ಫೋಟೋನೇ ನೋಡ್ತಾ ಇರಬೇಕಂದ್ರೆ ಆಗ ಡೋರ್ ಓಪನ್ ಆಗಿ ಕನ್ಯಾ ಅಂತ ಒಂದು ವಾಯ್ಸ್. ಇದನ್ನು ಕೇಳಿ ನೀವು ಫ್ರೀಸ್ ಆಗ್ತೀರಾ. ತಯಾಗ್ ಬಂದರು ಅಂತ ಗೊತ್ತಾಗಿ ಸ್ಲೋವಾಗಿ ಟರ್ನ್ ಮಾಡಿದರೆ ತಯಾಗ್ ಟಿಯರಿ ಐಸ್ನಿಂದ ಸ್ಯಾಡಾಗಿ ಸ್ಮೈಲ್ ಮಾಡ್ತಾ ಇದ್ದಾರೆ. ಅವರ ಬಿಹೇವ್ ನೋಡಿದ್ರೇ ನಿಮಗೆ ಗೊತ್ತಾಯಿತು ಅವರು ಡ್ರಿಂಕ್ ಮಾಡಿದ್ದಾರೆ ಅಂತ ಹೇಳಿ. ಅವರು ಅನ್ಸ್ಟೇಬಲ್ ಆಗಿ ನಡ್ಕೊಂಡು ನಿಮ್ಮ ಹತ್ರ ಬರ್ತಾ ಇದ್ದಾರೆ. ನೀವು ಸ್ಟ್ಯಾಚು ಥರ ನಿಂತಿದ್ದೀರಾ. ತಯಾಗ್ ಯಾವಾಗಲೂ ನೀವು ಕನ್ಯಾ ಅಲ್ಲ ಅಂತ ಹೇಳಿ ರಿಕಗ್ನೈಸ್ ಮಾಡಿ ನಿಮ್ಮನ್ನು ಪುಷ್ ಮಾಡ್ತಾರೆ. ಬಟ್ ಈಗ ನಿಮ್ಮನ್ನು ಹಗ್ ಮಾಡ್ತಾ ಇದ್ದಾರೆ. ಅವರ ಟೋಟಲ್ ಬಾಡಿ ವೆಯ್ಟನ್ನು ನಿಮ್ಮ ಮೇಲೆ ಪುಷ್ ಮಾಡ್ತಾ ಇದ್ದಾರೆ. ನಿಮಗೆ ಬ್ಯಾಲೆನ್ಸ್ ಮಾಡಲಿಕ್ಕಾಗದೆ ಬೆಡ್ ಮೇಲೆ ಬೀಳ್ತೀರಾ. ತೇ ನಿಮ್ಮ ಟಾಪ್ನಲ್ಲಿದ್ದಾರೆ ಈಗ. ನಿಮ್ಮ ಹಾರ್ಟ್ ಬೀಟ್ ರೈಸ್ ಆಗ್ತಾ ಇದೆ. ಅವರ ಫೇಸನ್ನು ನಿಮ್ಮ ನೆಕ್ನಲ್ಲಿ ಬರ್ನ್ ಮಾಡಿ ಅಳ್ತಾ ಇದ್ದಾರೆ. ನಿಮ್ಮಿಂದ ತೇಯನ್ನು ಪುಷ್ ಮಾಡಲಿಕ್ಕೆ ಸಹ ಆಗ್ತಾ ಇಲ್ಲ. ಆವಾಗ ತಯಾಗ್ I miss you Kanya, I miss you so much ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಲಿಟ್ರಲಿ ನಿಮ್ಮ ಹಸ್ಬೆಂಡ್ ಬೇರೆ ಹುಡುಗಿಗಾಗಿ ನಿಮ್ಮ ಹತ್ರ ಅಳ್ತಾ ಇದ್ದಾರೆ. ನಿಮಗೆ ತುಂಬ ಕಷ್ಟ ಆಗ್ತಾ ಇದೆ. ಫೈವ್ ಇಯರ್ಸ್ ಆಯಿತು, ಆದರೂ ತಯಾಗ್ ಅದರಿಂದ ಇನ್ನೂ ಹೊರಗೆ ಬಂದಿಲ್ಲ. ನಿಮ್ಮಿಂದ ತಯಾಗ್ ಕಷ್ಟಪಡೋದು ನೋಡಲಿಕ್ಕಾಗ್ತಾಯಿಲ್ಲ. ನಿಮ್ಮ ಕಣ್ಣಿಂದ ಕಣ್ಣೀರು ಡ್ರಾಪ್ ಆಗ್ತಾ ಇದೆ. ನಿಮ್ಮ ಪೈನನ್ನು ನೀವು ಹೈಡ್ ಮಾಡಿ ಅವರನ್ನು ಬ್ಯಾಕ್ ಹಗ್ ಮಾಡಿ ಅವರ ಹೆಡ್ಡನ್ನು ಕೇರ್ ಮಾಡ್ತಾ ಇದ್ದೀರಾ. ನೀವು ಅವರ ಪೈನನ್ನು ಹೀಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ನಿಮ್ಮ ಬ್ರೋಕನ್ ಹಾರ್ಟನ್ನು ಕೇರ್ ಮಾಡದೆ. ಹೀಗೆ ಕೆಲವು ನಿಮಿಷಗಳಾದ ಮೇಲೆ ತಯಾಗ್ ಸೈಲೆಂಟಾಗಿ ನಿಮ್ಮ ಮೇಲೇ ಮಲ್ಕೊಂಡಿದ್ದಾರೆ. ಈಗ ನೀವು ತಯಾಗ್ನ ಗ್ರಿಪ್ನಿಂದ ರಿಲೀಸ್ ಆಗಲಿಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ಅದರಲ್ಲಿ ತಯಾಗ್ ಡಿಸ್ಟರ್ಬ್ ಆಗಿ ವೇಕಪ್ ಆಗಿ ನಿಮ್ಮ ಐಸನ್ನು ನೋಡ್ತಾ ಇದ್ದಾರೆ. ನಿಮಗೆ ತಯಾಗ್ ಕಾನ್ಷಿಯಸ್ಗೆ ಬಂದ್ರಂತ ಭಯ ಆಗ್ತಾ ಇದೆ. Because ನೀವೇ ಅವರನ್ನು ಸೆಡ್ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀರಾ ಅಂತ ಹೇಳಿ ನಿಮ್ಮನ್ನು ಮತ್ತೆ ಮತ್ತೆ ಕಷ್ಟಪಡಿಸ್ತಾರೆ. ಅವರ ಫೇಸ್ ನಿಮಗೆ ಕ್ಲೋಸ್ ಆಗಿದೆ. ನಿಮಗೆ ಅವರ ಆಲ್ಕೋಹಾಲಿಕ್ ಬ್ರೆತ್ತನ್ನು ಸ್ಮೆಲ್ ಮಾಡುವಷ್ಟು ತುಂಬ ಕ್ಲೋಸ್ ಆಗಿದ್ದಾರೆ. ಆವಾಗ ತಯಾಗ್ I love you ಅಂತ ನಿಮ್ಮ ಕಣ್ಣನ್ನು ನೋಡಿ ಹೇಳ್ತಾರೆ. ವಯ್ಯನ ಹಾರ್ಟ್ ಸ್ಟಾಪ್ ಆಯಿತು ಇದನ್ನು ಕೇಳಿ. ಆಗ ಮತ್ತೆ ತಯಾಗ್ I love you Kanya ನನ್ನ ಬಿಟ್ಟು ಹೋಗಬೇಡ ಕಣೆ, ನನಗೆ ನೀನು ಬೇಕು, ನೀ ಇಲ್ಲದೆ ನನಗೆ ಇರಲಿಕ್ಕಾಗಲ್ಲ. ಅವರ ಐಸ್ ಟಿಯರ್ಸ್ನಿಂದ ಫುಲ್ ಆಗಿದೆ. ನಿಮ್ಮ ಲಿಪ್ಸ್ಗೆ ಕಿಸ್ ಮಾಡಲಿಕ್ಕಂತ ಬರ್ತಾರೆ. ನೀವು ಸಡನ್ನಾಗಿ ಲೆಫ್ಟ್ ಸೈಡ್ ಟರ್ನ್ ಮಾಡ್ತೀರಾ. ಅವರ ಕಿಸ್ ನಿಮ್ಮ ಚೀಕ್ಸ್ಗೆ ಬಂದು ಪ್ಲೇಸ್ ಆಗುತ್ತೆ. ನೀವು ಐಸನ್ನು ಟೈಟಾಗಿ ಕ್ಲೋಸ್ ಮಾಡ್ತೀರಾ. ಇದು ಎಲ್ಲ ತಯಾಗ್ ನೀವು ಕನ್ಯೆ ಅಂತ ಅಂದ್ಕೊಂಡು ಮಾಡುವ ವಿಷಯ. ಈ ಥರ ಒಂದು ನರಕ ಯಾವ ಹುಡುಗಿಗೆ ಸಹ ಸಿಗಬಾರ್ದು. ತನ್ನ ಗಂಡ ಇನ್ನೊಂದು ಹುಡುಗಿಯ ಹೆಸರು ಹೇಳಿ ವೈಫನ್ನು ಕಿಸ್ ಮಾಡೋದು ನಿಮ್ಮ ಬ್ರೋಕ್ ಹಾರ್ಟನ್ನು ತಯಾಗ್ ಅಗೇನ್ ಆ್ಯಂಡ್ ಅಗೇನ್ ಬ್ರೋಕ್ ಮಾಡ್ತಾನೇ ಇದ್ದಾರೆ. ಈಗ ಅವರು ಪೀಸ್ಫುಲ್ಲಾಗಿ ನಿಮ್ಮ ಮೇಲೆ ನಿದ್ದೆ ಮಾಡ್ತಾ ಇದ್ದಾರೆ. ಬಟ್ ನೀವೊಂದು ಜಡದ ಥರ ಅಲ್ಲಿ ಮಲ್ಕೊಂಡಿದ್ದೀರ. ನಿಮ್ಮ ಕಣ್ಣಲ್ಲಿ ತುಂಬಿರುವ ನೀರು ಫಾಲ್ ಡೌನ್ ಆಗ್ತಾನೇ ಇದೆ. ನಿಮ್ಮನ್ನು ನೆನೆಸಿ ನಿಮಗೇ ತುಂಬ ಕೋಪ ಬರ್ತಾ ಇದೆ. ನೀವು ಕಷ್ಟಪಡ್ತೀರಂತ ಗೊತ್ತಿದ್ದರೂ ಯಾಕೆ ಈ ಮ್ಯಾರೇಜ್ಗೆ ಹೋಗಿ ಹೇಳಿದ್ದೀರಂತ. ನಿಮಗೆ ಚೆನ್ನಾಗಿ ಗೊತ್ತು ತ್ಯಾಗ್ನ ಹಾರ್ಟ್ನಲ್ಲಿ ಕನ್ಯನಿಗಷ್ಟೇ ಜಾಗ ಇರೋದಂತ. ಆದರೂ ಯಾವತ್ತಾದರೂ ತ್ಯಾಗ್ ನಿಮ್ಮ ಲವನ್ನು ಅರ್ಥ ಮಾಡ್ಕೊಳ್ತಾನಂತ ಒಂದು ಹೋಪ್ ನಿಮ್ಮ ಹಾರ್ಟ್ನಲ್ಲಿತ್ತು. ವಯನ್ನ ಪ್ರೀತಿ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರಗಳಂತೆ ದೀರ್ಘವಾದರೂ ತ್ಯಾಗಿನ ದೃಷ್ಟಿಗೆ ಆ ನಕ್ಷತ್ರಗಳು ಎಂದಿಗೂ ಹೊಳೆಯಲಿಲ್ಲ ಅಂತ ತುಂಬ ನೋವಿಂದ ನಿಮ್ಮ ಟಿಯರಿ ಐಸನ್ನು ಟೈಟಾಗಿ ಕ್ಲೋಸ್ ಮಾಡ್ತೀರಾ. ನಿಮ್ಮ ಲವ್ ನಿಮ್ಮ ಹತ್ರ ತುಂಬ ಕ್ಲೋಸ್ ಆಗಿದೆ, ಆದರೂ ನಿಮಗೆ ಅವರನ್ನು ಫೀಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಈಗ ಟೈಮ್ ಸ್ಕಿಪ್, ಮಾರ್ನಿಂಗ್. ಸೂರ್ಯನ ಕಿರಣ ನಿಮ್ಮ ಫೇಸ್ನ ಮೇಲೆ ಬಿದ್ದು ನಿಮಗೆ ಎಚ್ಚರಿಕೆ ಆಗುತ್ತೆ. ನೀವು ಐಸ್ ಓಪನ್ ಮಾಡಿ ನೋಡಿದರೆ ನಿಮ್ಮ ಮೇಲೆ ತುಂಬ ಹೆವಿಯಾದ ವೆಯ್ಟ್ ಫೀಲ್ ಆಗ್ತಾ ಇದೆ. ತ್ಯಾಗ್ ವಯನ್ನ ಚೆಸ್ಟ್ನ ಮೇಲೆ ಹೆಡ್ ಇಟ್ಟು ಟೈಟಾಗಿ ಹಗ್ ಮಾಡಿ ಮಲಗಿದ್ದಾರೆ. ಅವರನ್ನೀಗ ನೋಡಿ ನಿಮಗೆ ಉಸಿರು ಸ್ಟಾಪ್ ಆಯಿತು ಒಂದು ಸೆಕೆಂಡ್. ಲಾಸ್ಟ್ ನೈಟ್ ಮೆಮೊರೀಸ್ ಎಲ್ಲ ಬರ್ತಾ ಇದೆ. ಯಾವಾಗ ನಿದ್ದೆ ಮಾಡಿದಂತ ನಿಮಗೆ ನೆನಪೇ ಇಲ್ಲ. ತ್ಯಾಗ್ ಹೀಗೆ ಇದನ್ನು ನೋಡಿದರೆ ಅಷ್ಟೇ. ಅವರ ಕೈಯನ್ನು ಸ್ಲೋವಾಗಿ ತೆಗೀಲಿಕ್ಕೆ ನೋಡ್ತಾ ಇದ್ದೀರಾ, ಬಟ್ ಅವರು ಇನ್ನೂ ಕ್ಲೋಸ್ ಆಗ್ತಾ ಇದ್ದಾರೆ. ವಯನ ನೆಕ್ನಲ್ಲಿ ಫೇಸನ್ನು ಬರ್ನ್ ಮಾಡಿ ಮಲಗ್ತಾ ಇದ್ದಾರೆ. ನಿಮ್ಮ ಹೊಟ್ಟೆ ಒಳಗೆ ಚಿಟ್ಟೆ ಫ್ಲೈ ಮಾಡ್ತಾ ಇದೆ. ಹಾರ್ಟ್ ಬೀಟ್ ಫಾಸ್ಟ್ ಆಗ್ತಾ ಇದೆ. ಇನ್ನು ಬಿಟ್ಟರೆ ತ್ಯಾಗಿಗೆ ಹಾರ್ಟ್ ಬೀಟ್ ಕೇಳುವಷ್ಟು ಇದೆ. ನಿಮಗೆ ಉಸಿರೇ ಬಿಡಲಿಕ್ಕಾಗ್ತಿಲ್ಲ, ಅಷ್ಟು ಏನೋ ಒಂಥರ ಫೀಲ್ ಆಗ್ತದೆ. ನೀವು ತುಂಬ ಟ್ರೈ ಮಾಡ್ತಾ ಇದ್ದೀರಾ ಅವರನ್ನು ವೇಕಪ್ ಮಾಡದೆ ನೀವು ಹೇಗಾದರೂ ಅವರ ಗ್ರಿಪ್ಪಿಂದ ರಿಲೀಸ್ ಆಗಲಿಕ್ಕೆ ಅಂತ. ಅಂತೂ ಇಂತೂ ನೀವು ಅವರ ಗ್ರಿಪ್ಪಿಂದ ರಿಲೀಸ್ ಆಗಿ ಅವರ ಐಸ್ ಓಪನ್ ಮಾಡೋದ್ರೊಳಗೆ ಫಾಸ್ಟಾಗಿ ರೂಮಿಂದ ಹೊರಗೆ ಹೋಗ್ತೀರಾ. ತಯಾಗ್ ನೀವು ಹೋದ ಫೈವ್ ಸೆಕೆಂಡ್ಸ್ನಲ್ಲಿ ಐಸ್ ಓಪನ್ ಮಾಡಿ ನೋಡ್ತಾರೆ. ಅವರಿಗೆ ಇಷ್ಟು ಹೊತ್ತು ವಾರ್ಮ್ನೆಸ್ ನೀಡ್ತಾ ಇದ್ದದ್ದು ಈಗ ಅದನ್ನು ಮಿಸ್ ಮಾಡ್ತಾ ಇದ್ದಾರೆ. ತಯಾಗ್ ಹಗ್ ಮಾಡ್ಲಿಕ್ಕಂತ ನೀವು ಯೂಸ್ ಮಾಡಿದ ತಲೆದಿಂಬನ್ನು ಅವ್ರ ಹತ್ರ ಇಟ್ಟು ಹೋಗಿರ್ತೀರ. ಅವರಿಗೆ ಅದು ಡಿಫ್ರೆಂಟ್ ಸ್ಮೆಲ್ ಕೊಡ್ತಾ ಇದೆ. ಅವ್ರು ಬಟ್ ಏನೂ ಓವರ್ ಥಿಂಕ್ ಮಾಡದೆ ಅದನ್ನು ಹಗ್ ಮಾಡಿ ಮತ್ತೆ ಸ್ಲೀಪ್ ಮಾಡ್ತಾರೆ.